ರಕ್ತಕಾರಿ
ಇಲ್ಲ, ನಮ್ಮ ಅಣ್ಣ ಹೊರ್ತಾನ.
ರಕ್ತಕಾರಿ ಸತಿ ಮಗನವ.
ನಮ್ಮ ಅಣ್ಣ ಹೊರ್ತಾನ ನನಗಾಗ್ಲಿಕ್ಕಂದ್ರ.
ನಾನಾ ಹೊರ್ತೀನಂದವ್ ಮೈಲಾರಿಗೆ ಆಗಿಲ್ಲ, ಇನ್ನ ನೀ ಅಂದ್ರ.
ಅವಿ ನಿನ್ ಹೊರ್ತಿನ.
ಏನ್?
ನಿನ್ ಹೊರ್ಲಿಕ್ಕಂದ್ರ ನಿನಗ ನಾ ಸಾಯ ಮಟ್ಟ ಚಿರಋಣಿ ಆಗಿರ್ತೀನಿ. ನಾ ನಿನ್ ಹೊರ್ತಿ ಅಂದ್ರೆ ಈ ಊರಿಗೆ ಸೊಸಿ ಆಗಿರ್ಬೇಕು ನೀ. ಎಷ್ಟೈತ್ ನೋಡು.
ಖರೇವ ಹೆಂಗ್ರಿ ಕಾಸೆಪ್ನಾರ ಒಪ್ಕೊಲ್ಲೇನ ಮತ್ತೆ?
ಹ್ಞೂ ಅಂದ್ ನೋಡು.
ಹೌದ್ ಬಿಡು, ಮನಿಗ್ ಸೊಸಿ ಆದ್ರ ಸೇರು ಬಾಗ್ಲಿಗೆ ಇಡಬೇಕು, ಊರಿಗೆ ಸೊಸಿ ಆದ್ರ
ಅಲ್ಲಿ ಅಕ್ಸಿ ಬಾಗ್ಲೈತಲ್ಲ, ಇಡೀ ಊರಿಗೆ ಸೊಸಿ ನೀನು.
ಅವ ಎಷ್ಟು ಜಲ್ದಿ ಸಜ್ಜಾಗ್ಯಾರ ನೋಡಲ್ಲೇ. ತಡಿಲೇಪ್ಪ, ಅಲ್ಲ ನಿಮ್ಮ ಸಣ್ಣ ಪಿನ್ ಅದಾವ, ನಾನು ಸಿ ಪಿನ್ ಐತಿ, ಸಟ್ ಆಗತ್ತೆ ಅಲ್ಲೇ.
ಸಟ್ ಆಕೈತವಿ.
ವಿಚಾರ ಅಲ್ಲ, ವಿಚಾರ ಮಾಡಿ ಕೈ ಹಾಕ.
ಸಟ್ ಆಗ್ಲಿಕ್ಕಂದ್ರ ಹೂಗಳು.
ಬರೇ ಹೋಗಿ ಬದು ಮೇಲೆ ಕಾಲಿಟ್ಟು ಓಡ್ ಬರೋದಲ್ಲ, ಹೊಲ ಬಿತ್ತಬೇಕು, ಉಳ್ಬೇಕು. ಹಾ.
ಬೀಜ ಬಿತ್ತಂದನ ಬೆಳಿ ಬರ್ತೈತವಿ.
ನಮಗೂ ಗೊತ್ತೈತಿ. ಓಕೆ, ನಮ್ಮ ಶಬೀರ್ ಡಾಂಗೆ ಸರ್ ಅವ್ರ ಕಟ್ಟಿಸಿರ್ಲಿ ಕೇಳ್ಕೊಂಬರೋಣ. ಸೊ ಒಂದು ಗೀತೆ.
ಹಲೋ.
ಇದಾದ ನಂತರ ನಮ್ಮ ಮುತ್ತು ಹಳ್ಳಿಯಲ್ಲ ನೇರ ನುಡಿ ಗಾಯಕ ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಘಮ. ಅಲ್ಲ ತಡಿ, ವಾಟಿಕ ಶಾಂಪು ಮೂಸ್ ನೋಡಕ್ ಹೋಗಿದ್ದೆ ಮುತ್ಯ ನೀ? ಹಾ, ಮತ್ ಹೆಂಗ್ ಬರ್ದೆ?
ಹಲೋ.
ಆ ಲವರ್ ಬಾಜು ಕುಂತಿದ್ದೇನ, ವಾಸನೆ ಹೊಡೆದೈತಿ.
ಅದೇ ನಿರ್ವಾಲ್ ಬಿಡು ಪಲ್ವಿ.
ಆ ಹೇಳ್ರಿ.
ನಿನಗ ಪೀಸ ಪೀಸ ಅಂದೆ ಕರೆ, ಎಲ್ಲ ನೀ ಪೂರಾ ಬಾಕ್ಸ್ ಅದದಿ.
ಆದ್ರೂ ನಿಮ್ ಹುಡುಗರು ಬಾಳ ಹುರುಪಿಗೆ ಅದಾವ.
ಹುರುಪ್ ಅದಾವ. ಮತ್ತೆ ನೀವು ಹೋಗಿ ನೀವು ನೀವು ಸೆಟ್ ಮಾಡ್ಕೊಂಡ್ರ ನಮ್ಮ ಹಾವರಿಗೆ ಹುಡುಗರು ಏನ್ ಮಾಡ್ಬೇಕ?
ಆ ತಂದೀವಿ, ಅವ್ರಿಗೂ ತಂದೀವಿ.
ಏನ್ ತಂದರಿ?
ಅದಾವ ಎರಡು ಒಳಗ.
ನೀವು ಉಪಯೋಗ ಇಲ್ಲ ಅಂದಂಗ.
ಹಂಗ್ಯಂಗ ಹಂಗ್ಯಂಗ. ಓಕೆ, thank you. ನಮ್ಮ ಸೆಬ್ರಿಡ್ ಹಂಗೆ ಸರ್ ಅವ್ರ ಕಟ್ಸಿರ್ಲಿ ಕೇಳ್ಕೊಂಬರ್ನ ಮತ್ತೊಂದು ಗೀತೆ.
Hello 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 hello. ದಯವಿಟ್ಟು ಒಂದ್ಸಾರಿ ಚಪ್ಪಾಳೆ ಬಾರಿಸಿದ್ರಿಪ್ಪ ಅಂತಂದ್ರ, ಯಾಕಂದ್ರ ನಮ್ಮ ಲೆಕ್ಕ ಬೇರೆ ಇರ್ತೈತಿ, ನಮ್ಮ ಹುಡುಗರ ಲೆಕ್ಕ ಬೇರೆ ಐತಿ. ಹಾ, ಮುತ್ತು ಮುತ್ತು ಕೊಡಾಕ್ ಬಂದಾನ, ಬೀರು ಅಪ್ಕೊಳಕ್ ಬಂದಾನ. ನೀ ಅದಕ್ಕ ಅದ ಬಿಡು, ಮತ್ತೆ ಅದಕ್ಕೆ ಉಪಯೋಗ ಇಲ್ಲ. ದಯವಿಟ್ಟ ತಂದೆ ವಿಘ್ನೇಶ್ವರನನ್ನ ಸ್ಮರಿಸುತ್ತಾ, ಈ ಜಾತ್ರೆಯ ಕಾರಣೀಕರ್ತನಾದಂತಹ ಶ್ರೀ ಮಲ್ಲಿಕಾರ್ಜುನನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಅಪ್ಪ ರುದ್ರಮುನಿಯ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮನ್ನ ಕರೆಸಿದಂತ ಈ ಜಾತ್ರಾ ಮಹೋತ್ಸವದ ಸಮಸ್ತ ಕಮಿಟಿಯವರಿಗೆ ಈ ನಮ್ಮ ತಂಡದ ವತಿಯಿಂದ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾ, ನಮ್ಮ ಸೌಂಡ್ ಸಿಸ್ಟಮ್ದವರಿಗೂ ಒಂದು ನಮನಗಳನ್ನ ಸಲ್ಲಿಸ್ತಾ, ಸ್ವಲ್ಪ ಯಾಕೋ ಕಡಿಮೆ ಮಾಡ್ರಿ, ಸ್ವಲ್ಪ ಯಾಕೋ ಎಲ್ಲಿ?
ಓಕೆ, ಸುದೀಪ್ ಹೇಳುವಾರ ಮತ್ತೆ ವೀರು ಜಮಖಂಡಿ ಸ್ವಲ್ಪ ರೂಟ್ ತಪ್ಪೈತೆ ಅಂತ ಬರ್ತಾರ.
ಓಹೋ,
ಓಕೆ, ಹಾ, ಸೌಂಡ್
ಸ್ವಲ್ಪ ಯಾಕೋ ಕಡಿಮೆ ಮಾಡಪ್ಪ.
ಹಾ, ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ.
ಅಗಸಿ ಬಾಗಲ ಕಾಲ ಗಪ್ಪ ಹೇಳ್ತಾನ, ಅದ್ ಬಂದಗಳು ಹೇಳ್ತಾನ, ಯಾಕೆ ಶರ್ತ ಬತ್ತು ನಿನ್ನ ಕರಿತಾನ ಗಪ್ಪ ಒಂದ್
ನಿಮ್ ಹುಡುಗರು ರಿಪೀಟ್ ಮಾಡ್ಬೇಕು.
ಏ ಇಲ್ಲ, ನಮ್ಮದ್ರ ಮಾಡುದಿಲ್ಲ ಅವ್ರು, ನಿಮ್ಮದು ಮಾಡ್ತಾರ ಅಷ್ಟ. ನಮ್ಮದು ಉಳದೈತೆ ನೀನ್ ರಿಪೀಟ್ ಮಾಡಾಕ.
ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ.
ವಾ ವಾ.
ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ. ಹಂಗ ನಮ್ಮ ಮಲ್ಲಿಕಾರ್ಜುನನ ಜಾತ್ರೆಯಾಗ ಬಂದವರೆಲ್ಲರೂ ಕೂಡಿ ಚಪ್ಪಾಳೆ ಬಾರಿಸಿದ್ರ ಅದಕ್ಕಿಂತ ಚಂದ, ಅದಕ್ಕಿಂತ ಚಂದ, ಅದಕ್ಕಿಂತ ಚಂದ ಅಂತ ಹೇಳ್ಕೊತ.
ಶಬಾಷ್. ಅದಕ್ಕ ಹಳೆಯ ತೊಳೆಯ ಗೂಡ ಅಂದಾರ.
ನಾವು ಹುಡಾಕ್ತದ ಇಲ್ಲಿ ಸದ್ದ ಹುಡಾಕರ ಒಂದ್ಸಲ ಚಾನ್ಸ್ ಕೊಡ, ಹಿಂದಾಡಿಸಿ ಹೆಂಗ ಹೆಂಗ ಆಕೈತಿ ನೋಡೋನು. ಹಲೋ ಹಲೋ. ನಮ್ಮಲ್ಲೇಶಗ ಹೋಗು ನಡಿ, ಶುದ್ಧ ಮನಸ್ಸಿನಿಂದ ಶ್ರೀಶೈಲ ಯಾತ್ರೆ ಮಾಡು ನಡಿ. ಚಿನ್ನದ ಗುಡಿಯ ಚನ್ನ ಮಲ್ಲೇಶಗ ಹೋಗು ನಡಿ, ಶುದ್ಧ ಮನಸ್ಸಿನಿಂದ ಶ್ರೀಶೈಲ ಯಾತ್ರೆ ಮಾಡು ನಡಿ. ಕಟ್ಟಕೊಂಡ ಕರ್ಮದಡಿ ಕಳೆಯಲು ಹೋಗು ನಡಿ, ಭಕ್ತಿಲೆ ಪಾದ ಹಿಡಿ ಬೇಕಾದ ವರವ ಪಡಿ. ಕೈಲಾಸ ನೋಡಲು ಶ್ರೀಶೈಲ ಬಾ, ಮೂರು ಲೋಕ ಕಣ್ಣನ ಮಹಿಮೆ ಹೊಗಳಲು ಬಾ. ಕಲಿಯುಗದಾಗ ಕೈಲಾಸ ನೋಡಲು ಶ್ರೀಶೈಲ ಬಾ, ಮೂರು ಲೋಕ ಕಣ್ಣನ ಮಹಿಮೆ ಹೊಗಳಲು ಬಾ. ಮನಸಾರ ನಾವು ಮುದ ಮಲ್ಲಯ್ಯಗ ನಮಿಸೋಣ ಬಾ, ಕರುನಾಡ ಕಂಬಿಯ ಮಲ್ಲಗ ಕರುಣಿಸುವನ್ನನು ಬಾ, ಕರುಣಿಸುವನ್ನನು ಬಾ. ಕೊಳ್ಳವ ಏರುತ ಭಜನೆಯ ಮಾಡು ನಡಿ, ಅಂಬಲಿ ಹಳ್ಳವ ದಾಟುತ್ತ ಅಂಬಲಿ ಕುಡಿಯೋ ನಡಿ. ಭೀಮನ ಕೊಳ್ಳವ ಏರುತ ಭಜನೆಯ ಮಾಡು ನಡಿ, ಅಡಿಕೇಶ್ವರನ ಶಿಖರೇಶ್ವರಗ ನಮಿಸೋ ನಡಿ. ಸಾಕ್ಷಿಯ ಗಣಪಗ ಸಾಷ್ಟಾಂಗ ನಾವು ಹಾಕು ನಡಿ, ಸಾಷ್ಟಾಂಗ ಹಾಕು ನಡಿ. ಮಲ್ಲೇಶಗ ಹೋಗು ನಡಿ, ಶುದ್ಧ ಮನಸ್ಸಿನಿಂದ ಶ್ರೀಶೈಲ ಯಾತ್ರೆ ಮಾಡು ನಡಿ. ಕಟ್ಟಕೊಂಡ ಕರ್ಮದಡಿ ಕಳೆಯಲು ಹೋಗು ನಡಿ, ಭಕ್ತಿಲೆ ಪಾದ ಹಿಡಿ ಬೇಕಾದ ವರವ ಪಡಿ.